ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಸಮೀಕ್ಷೆ ಆಗಿರ್ತಕ್ಕಂಥ ಕುಟುಂಬಗಳು 3,42,156. ಈಗ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಏನು ಈ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆ ಒಂದು ಬಹಳ ಮುಖ್ಯವಾದ ಘಟ್ಟವನ್ನು ತಲುಪಿದೆ. ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಸಮೀಕ್ಷೆ ಆಗಿರ್ತಕ್ಕಂಥ ಕುಟುಂಬಗಳು 3,42,156, 3,42,156. ನಮ್ಮಲ್ಲಿರ್ತಕ್ಕಂಥ ಅಂದಾಜು ಕುಟುಂಬಗಳು 3,53,806, 3,53,806 ಅಂದಾಜು, ಅಂದರೆ ಪ್ರೊಜೆಕ್ಟೆಡ್. ನಿಮಗೆ ಗೊತ್ತಿದೆ, 2011 ಮಾತ್ರ ನಮ್ಮ ಹತ್ರ ಸೆನ್ಸಸ್ ಇದೆ. ಆಮೇಲೆ ನಾವು ಪ್ರೊಜೆಕ್ಟ್ ಮಾಡ್ಕೊಂಡು ಬಂದಾಗ ಇಷ್ಟು ಇರಬಹುದು ಅನ್ನೋ ಅಂದಾಜಿದೆ. ಅದಕ್ಕೆ ನಾವೀಗ 3,42,156 ಕುಟುಂಬಗಳು ಕಂಪ್ಲೀಟ್ ಮಾಡಿದ್ದೇವೆ ಸರ್ವೆ. ಅಂದರೆ ಮನೆ ಮನೆಗೂ ಹೋಗಿ ಈ ಜಾತಿಯ ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಅದರ ಪ್ರಕಾರ 96.71% ಸಮೀಕ್ಷೆ ಪೂರ್ಣ ಆಗಿದೆ ಒಟ್ಟು ಕುಟುಂಬಗಳದ್ದು. ಇದರೊಳಗಡೆ ಪರಿಶಿಷ್ಟ ಜಾತಿಯ ಕುಟುಂಬಗಳು ಎಷ್ಟಾಗಿದೆ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಅಂದಾಜು ಕುಟುಂಬಗಳು 1,10,273 ಪರಿಶಿಷ್ಟ ಜಾತಿಯ ಕುಟುಂಬಗಳು 1,10,273. ಅದರೊಳಗಡೆ ಈಗ 98,753 ಕುಟುಂಬಗಳ ಮನೆ ಮನೆ ಸಮೀಕ್ಷೆ ಪೂರ್ಣಗೊಂಡಿದೆ. ಇದು ಸುಮಾರು 89.55% ಪೂರ್ಣಗೊಂಡಂತಾಗಿದೆ. ನಂತರ ಇತರೆ ಕುಟುಂಬಗಳು, ನಾನ್ SC ಅಂತ ಹೇಳೋಣ, ಆ ಕುಟುಂಬಗಳ ಒಂದು ಲೆಕ್ಕ ತಗೊಂಡ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಂದಾಜು ಕುಟುಂಬಗಳು 25,001,099, 25,001,099, 2 ಲಕ್ಷದ ಸಮೀಕ್ಷೆ ಆಗಿರೋ ಕುಟುಂಬಗಳು 2,54,666. ಅಂದರೆ ಇಲ್ಲಿ 100%ಗಿಂತ ಜಾಸ್ತಿ ಆಗಿದೆ. 101% ಕುಟುಂಬಗಳು, ಇತರ ಕುಟುಂಬಗಳು ಜಾಸ್ತಿ ಆಗಿದೆ. ಈ ಸಣ್ಣ ಯಾಕೆ ವೇರಿಯೇಷನ್ ಬರುತ್ತೆ ಅಂತಂದರೆ, ಕೆಲವು ಮನೆಗಳಲ್ಲಿ ನಾವು ಈಗ ಅಂದಾಜು ಮಾಡಿರೋ ಪೈಕಿ ಒಂದು ಕುಟುಂಬ ಅಂದರೆ 4.6 ಸದಸ್ಯರಿರುವ ಒಂದು ಕುಟುಂಬ ಅಂತ. ಕೆಲವು ಕುಟುಂಬಗಳಲ್ಲಿ 6 ಜನ ಇರ್ಬೋದು, 8 ಜನ ಇರ್ಬೋದು, 10 ಜನ ಇರ್ಬೋದು. ಅದು ಒಂದು ಕುಟುಂಬ ಅಂತ ತಗೊಂಡೋದ್ರಿಂದ ಪಾಪ್ಯುಲೇಷನು ಜಾಸ್ತಿ ಆಗುತ್ತೆ, ಮತ್ತು ಕುಟುಂಬಗಳ ಸಂಖ್ಯೆಯಲ್ಲೂ ಸ್ವಲ್ಪ ವ್ಯತ್ಯಾಸಗಳಾಗ್ತಾ ಇದೆ. ಆ ಕಾರಣಕ್ಕಾಗಿ ಇದು ತಾಲೂಕು ವಾರಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ತಾ ಇದೆ.
ಈಗ ನಮಗೆ ಉಳಿದಿರ್ತಕ್ಕಂಥದ್ದು ಇನ್ನು 3-4 ದಿನ ಮಾತ್ರ. 23, 24, 25ರವರೆಗೆ ಈ ಮನೆ ಮನೆಯ ಸಮೀಕ್ಷೆ ಉಳ್ಕೊಂಡಿದೆ. ಈಗಾಗಲೇ ಸಾಕಷ್ಟು ನಾವು ಪ್ರಚಾರವನ್ನು ಮಾಡಿದ್ದೇವೆ. ಇವತ್ತು ಕೂಡ ಸರ್ಕಾರದಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಆಯೋಗದಿಂದ ಬಿಡುಗಡೆ ಆಗಿರ್ತಕ್ಕಂಥ ಪೋಸ್ಟ್ಗಳು ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ನಮ್ಮಲ್ಲಿ ಕೋಲಾರ ಮತ್ತು KGF ಮತ್ತು ಬಂಗಾರಪೇಟೆಯಲ್ಲಿ ಸ್ವಲ್ಪ ಇನ್ನೊಂದಷ್ಟು ಮನೆಗಳನ್ನ ಕವರ್ ಮಾಡಬೇಕಾಗಿದೆ. ಅದಕ್ಕೆ ಇವತ್ತು ನಮ್ಮ ಎಲ್ಲ ಸೂಪರ್ವೈಸರ್ಸ್ಗಳು ಮತ್ತು ನೋಡಲ್ ಆಫೀಸರ್ಸ್ ಬಂದಿದ್ದಾರೆ. ಅದನ್ನು ನಾಳೆ ಮತ್ತು ನಾಡಿದ್ದು ಶುಕ್ರವಾರ ಮತ್ತು ಶನಿವಾರ 2 ದಿನದಲ್ಲಿ ಸಂಪೂರ್ಣ ಮಾಡಬೇಕು ಅಂತ ನಾನು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇನೆ. ಆಗ ಇನ್ನೂ ಒಂದಿನ ಉಳ್ಕೊಳ್ಳುತ್ತೆ, ಭಾನುವಾರಕ್ಕೆ ಕೊನೆ ಇರೋದು. ಪ್ರಾಯಶಃ ನಾವು ಶುಕ್ರವಾರ ಮತ್ತು ಶನಿವಾರಕ್ಕೆ 100% ಕಂಪ್ಲೀಟ್ ಮಾಡ್ತಕ್ಕಂಥ ಒಂದು ವಿಶ್ವಾಸವನ್ನು ಜಿಲ್ಲಾಡಳಿತ ಹೊಂದಿದೆ. ಇದರ ಜೊತೆಯಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂಗೆ ಮತ್ತು ಮಾಧ್ಯಮದ ಮೂಲಕ ಸಾರ್ವಜನಿಕ 19ನೇ ತಾರೀಕಿಂದ ಆನ್ಲೈನ್ ಮೂಲಕ ಅವರು ತಮ್ಮ ಜಾತಿಯ ಈ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಯಾರು ಮನೆ ಮನೆಗೆ ನಮ್ಮ ಸಮೀಕ್ಷೆದಾರರು ಬಂದಾಗ ಮಾಹಿತಿ ಕೊಡೋಕ್ಕೆ ಸಾಧ್ಯವಾಗಿಲ್ವೋ ಅಂಥವರು ತಾವು ಎಲ್ಲಿದ್ದಿರೋ ಅಲ್ಲೇ, ಈ ಒಂದು ವೇಳೆ ಈ ಊರ್ಲಿಲ್ಲ, ಕೋಲಾರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿಲ್ಲ ಅಂದರೆ ಬೇರೆ ಕಡೆ ಇದ್ದರೂ ಕೂಡ 19ನೇ ತಾರೀಕಿಂದ ಅವರು ಆನ್ಲೈನಲ್ಲಿ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ತಮ್ಮ ಜಾತಿಯ ಬಗ್ಗೆ ಮತ್ತು ಸರ್ಕಾರ ನಿರೀಕ್ಷೆ ಮಾಡಿರ್ತ ಆಯೋಗ ಕೇಳ್ತಕ್ಕಂಥ ಒಂದು ಏನು ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಡ್ಬೋದು. ಅದು 28ರವರೆಗೂ ಕೂಡ ಚಾಲ್ತಿಯಲ್ಲಿರ್ತದೆ. ಇದಲ್ಲದೆ ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ಏನಪ್ಪ ಅಂತಂದರೆ, ಒಂದು ವೇಳೆ ಈ ಕೆಲವು ಮನೆಗಳಿಗೆ ನಾವು ಬಂದಾಗ, ಸಮೀಕ್ಷೆದಾರರು ಬಂದಾಗ, ಈಗ ನಮ್ಮ ಸೂಪರ್ವೈಸರ್ಸ್ಗಳು, ADಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹೇಳ್ತಾ ಇದ್ರು, ಕೆಲವು ಮನೆಗಳಲ್ಲಿ ಬೀಗ ಹಾಕಿದ್ದಾರೆ, ಕೆಲವು ಮನೆಗಳು ಶಿಫ್ಟ್ ಆಗಿದೆ, ಇನ್ನು ಕೆಲವರು ವಲಸೆ ಹೋಗಿದ್ದಾರೆ ಅಂತ. ಅಂಥವರಿಗೆ ವಿಶೇಷ ಶಿಬಿರದಲ್ಲಿ ಅವರು ಅವರ ಬಡಾವಣೆ ಅಥವಾ ಅವರ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಈ ಪೋಲಿಂಗ್ ಬೂತ್ ಏನಿದೆ ಅಲ್ಲಿಗೆ ಬಂದು ಕೂಡ ಅವರು ಆ ವಿಶೇಷ ಶಿಬಿರದಲ್ಲಿ ಬಂದು ಮಾಹಿತಿಯನ್ನು ಕೊಡ್ಬೋದು. ಅದು 26, 27 ಮತ್ತು 28 3 ದಿನಗಳ ಕಾಲ ವಿಶೇಷ ಶಿಬಿರ ಆಯಾ ಪೋಲಿಂಗ್ ಸ್ಟೇಷನ್ಸ್, ಆಯಾ ಮತಗಟ್ಟೆ ಕೇಂದ್ರಗಳಲ್ಲಿ ನಡೆಯುತ್ತೆ. ಯಾರು ಇದುವರೆಗೆ ಈ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕಾಗಿಲ್ವೋ ಅಂತಹ ಸಾರ್ವಜನಿಕರು, ಈ ಪರಿಶಿಷ್ಟ ಜಾತಿಗೆ ಸೇರಿದಂಥವರು ದಯಮಾಡಿ ಅವರು ಮತಗಟ್ಟೆ ಕೇಂದ್ರಕ್ಕೆ ಹೋಗಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಜಿಲ್ಲಾಡಳಿತದ ಪರವಾಗಿ ಹಾಗೂ ಆಯೋಗದ ಪರವಾಗಿ ನಾನು ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ. ಸೆಕ್ರೆಟರೀಸ್ಗಳು ಭಾಳ ಸಮಸ್ಯೆಗಳು ಹೇಳ್ತಾ ಇದ್ರು. ಆಮೇಲೆ ಕೆಲವೆಲ್ಲ ಏನೋ ಅಪ್ಲೋಡ್ ಆಗ್ತಾ ಇರಲಿಲ್ಲ, ಸರ್ವರ್ ಪ್ರಾಬ್ಲಮ್ ಇತ್ತು. ಹೊಸ ವರ್ಷನ್ ಬಂದಾಗ ಕೆಲವು ಸಮಸ್ಯೆಗಳಿತ್ತು. ಯಾವುದೇ ಟೆಕ್ನಿಕಲ್ ಸಮಸ್ಯೆಗಳು ಬಂದಾಗ ಅವತ್ತವತ್ತೇ ಆ ಕ್ಷಣದಲ್ಲೇ ನಮ್ಮಲ್ಲಿ ಆ ಒಂದು ಹೆಲ್ಪ್ಲೈನ್ ಮಾಡಿರೋದ್ರಿಂದ ತಕ್ಷಣಕ್ಕೆ ಅವೆಲ್ಲವೂ ಕೂಡ ಬಗೆಹರಿದಿದೆ.
ಎಲ್ಲೂ ತಾಂತ್ರಿಕವಾಗಿ ಯಾವುದೇ ರೀತಿಯಾದ ಸಮಸ್ಯೆಗಳು ಬಂದಿಲ್ಲ. ಆದರೆ ಒಂದು ಎರಡು ಮೂರು ಕಡೆ ಈ ಜಾತಿ ವಿಚಾರದಲ್ಲಿ ಗೊಂದಲಗಳು ಬಂದಾಗ ಅದನ್ನು ಕೂಡ ನಾವು ಬಗೆಹರಿಸಿದ್ದೀವಿ. ಅವರು ಏನು ಜಾತಿಯನ್ನು ಹೇಳ್ತಾರೋ ಆ ಜಾತಿಯನ್ನೇ ನಮ್ಮ ಎನ್ಯುಮರೇಟರ್ಸು ಅಲ್ಲಿ ಬರ್ಕೋಬೇಕು. ಆಮೇಲೆ ಏನು ಅವರನ್ನು ಫೀಡ್ ಮಾಡ್ಕೋತಾರೆ ಅದನ್ನು ಅವ್ರಿಗೆ ತೋರಿಸಲೂಬೇಕು ಅಂತ ಇದೆ. ಸೊ ಹಾಗಾಗಿ ನಾವು ಏನು ಮಾಹಿತಿ ಸಂಗ್ರಹ ಮಾಡ್ತೀವೋ ಆ ಮಾಹಿತಿಯನ್ನು ಅವರಿಗೆ ತೋರಿಸೋದ್ರಿಂದ ಅಲ್ಲೇ ಅದು ದೃಢೀಕರಣ ಆಗೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆ ಅಥವಾ ಗೊಂದಲಗಳು ಸೃಷ್ಟಿಯಾಗಿಲ್ಲ.
ಪಬ್ಲಿಕ್ ಕೋಆಪರೇಷನ್, ಜನಗಳ
ಸಾರ್ವಜನಿಕರು ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ. ಈಗ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ ನಮ್ಮಲ್ಲಿ ಕೊರೆ, ಅದನ್ನು ಕೂಡ ಮುಗಿಸ್ಬೇಕು 100% ಅನ್ನೋ ಕಾರಣಕ್ಕಾಗಿ ನಾನು ಈ ಒಂದು ಜನಾಂಗದ ಬಾಂಧವರು ಮತ್ತು ನಮ್ಮ ಈ ಸಂಘಟನೆಯ ನಾಯಕರುಗಳು ಮತ್ತು ಈ ಸಮುದಾಯದ ನಾಯಕರುಗಳು ಕೂಡ ಇನ್ನು ಯಾರೆಲ್ಲ ಭಾಗವಹಿಸಲ್ಲ, ಯಾಕೆಂದರೆ ಇದು ಆಯೋಗದ ನಿರ್ದೇಶನ ಮತ್ತು ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥ ನಿರ್ದೇಶನ. ಆದ್ದರಿಂದ ದಯಮಾಡಿ ಯಾರು ಯಾವುದೇ ಕಾರಣಕ್ಕೂ, ಉದ್ದೇಶ ಏನಪ್ಪ ಅಂದರೆ ಯಾವ ಒಂದು ಮನೆಯೂ ಕೂಡ ಈ ಸಮೀಕ್ಷೆಯಿಂದ ಹೊರಗುಳಿಯಬಾರದು. ಈ ಆಶಯವನ್ನು ಸಾರ್ವಜನಿಕರು ಮತ್ತು ಎಲ್ಲ ಮುಖಂಡರುಗಳು ಗಮನಿಸಿ ಯಾರು ಇದುವರೆಗೆ ಭಾಗವಹಿಸಲಿಕ್ಕೆ ಸಾಧ್ಯವಾಗಿಲ್ಲ ಅವರು ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೀನಿ.